ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಳೆ ಸೀರೆಯಲ್ಲಿ ಈ ಥರ ಫ್ಯಾನ್ಸಿ ಮಿಡಿ ಮತ್ತು ಟಾಪ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದೇ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಎರಡು ವಿಡಿಯೋನ ತೋರಿಸ್ತೀನಿ. ಇಂಟ್ರೆಸ್ಟ್ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 6ರಿಂದ ಒಂದು 7 ವರ್ಷದ ಮಕ್ಕಳಿಗೆ. ಹಾಗಾಗಿ ನಾನಿಲ್ಲಿ ಉದ್ದನ ತೊಗೊತಾ ಇದ್ದೀನಿ ಫಸ್ಟು. ಇದು ಫ್ಯಾನ್ಸಿ ಟಾಪ್ ಆಗಿರೋದ್ರಿಂದ ತುಂಬ ಉದ್ದ ಹೊಲಿದ್ರೆ ಚೆನ್ನಾಗಿ ಕಾಣಲ್ಲ. ಅವ್ರಿಗೆ ರೆಡಿ 13 ಬೇಕಿತ್ತು, ನಾನು ಈಗ 14ಕ್ಕೆ ತೊಗೊಂಡು ಫೋಲ್ಡ್ ಮಾಡಿಕೊಂಡು ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಇದು ಸಿಲ್ಕ್ ಆಗಿರೋದ್ರಿಂದ ಸ್ವಲ್ಪ ಐರನ್ನು ಮತ್ತು ಗುಂಡು ಪಿನ್ನ ಸಹಾಯದಿಂದ ಮಾಡ್ಕೊಳ್ಳಿ. ಇದು ಬಾಡಿ ಅಗಲ ತೊಗೊತಾ ಇದ್ದೀನಿ. ಅವರು 8 ಬೇಕು ಅಂದರೆ 4 ಫೋಲ್ಡಲ್ಲಿ 8, 2 ಇಂಚ್ ಎಕ್ಸ್ಟ್ರಾ 10ಕ್ಕೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಿಮಗೆ ಸೈಡು ಎಕ್ಸ್ಟ್ರಾ ಏನಿದೆ ಅದನ್ನು, ಇಲ್ಲ ಅಥವಾ ಲಾಸ್ಟಲ್ಲಿ ಕಟ್ ಮಾಡ್ಕೊತೀನಿ ಅಂದರು ಓಕೆ. ಇವಾಗ ನಾನು ನೆಕ್ಕಿಗೆ 2 ಇಂಚ್ ತಗೋತಾ ಇದ್ದೀನಿ. ಮಕ್ಕಳಲ್ವ, ಹಾಗಾಗಿ 2 ಇಂಚು ಸಾಕಾಗುತ್ತೆ. ಅದ್ರ ಶೋಲ್ಡರ್ಗೆ ಅಂತೇಳಿ 3 ಇಂಚು ತಗೋತಾ ಇದ್ದೀನಿ. ಬಟ್ ಇದು ಶೋಲ್ಡರ್ ಬರಲ್ಲ, ಅಳತೆ ಗೊತ್ತಾಗಲಿ ಅಂತೇಳಿ ನಾನು ಮಾಮೂಲಿ ಯಾವ ಥರ ಕಟ್ ಮಾಡ್ತಾರೆ ಬಾಡಿನ ಅದೇ ಥರ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಹಾರ್ಮೋಲ್ಗೆ 5 ಇಂಚ್ ಇಟ್ಟಿದ್ದೀನಿ. 5 ಇಂಚಿಟ್ಟು ಒಂದು ಬಾಕ್ಸ್ ಟೈಪ್ ಮಾಡಿಕೊಂಡು ಈಗ ಅದಕ್ಕೆ ನಾನು 1.5 ಇಂಚ್ಗೆ ಒಂದು ಮಾರ್ಕು, 1 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇದು ಆರ್ಮೋಲ್ ಏನು ಅಷ್ಟು ಬರಲ್ಲ, ಆದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಮತ್ತು ಕೆಳಗಡೆ ಹಾರ್ಮೋಲ್ಗೆ ಎಷ್ಟು ಶೇಪ್ ಬೇಕು ಅಷ್ಟು ಶೇಪ್ ಬರುತ್ತೆ ಅಂತ. ನೀನು ಕೆಳಗಡೆ ಒಂದು ಅರ್ಧ ಇಂಚ್ಗೆ ಒಳಗಡೆಗಾದಂಗೆ ತಗೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಹಾಗಾಗಿ ಈಗ ಎಕ್ಸ್ಟ್ರಾ ಏನಿದೆ ಅದನ್ನು ನಾನು ತೆಗಿತಾ ಇದ್ದೀನಿ. ಹಾರ್ಮೋಲು ಅಷ್ಟೇ, ನೀವು ಫ್ರಂಟು ಬ್ಯಾಕ್ ಎರಡು ಒಂದೇ ಥರ ಕಟ್ ಮಾಡ್ಕೊಬೇಡಿ. ಫ್ರಂಟಿಗೆ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಬೇಕು. ನಾನಿಲ್ಲಿ ಅದಕ್ಕೆ ಫ್ರಂಟ್ಗೆ ಪಿ ಅಂತ ಬರೆದು ಇಟ್ಕೊತಾ ಇದ್ದೀನಿ. ಇದು 2 ಲೇಯರ್ ಮಾತ್ರ ನೀವು ಕಟ್ ಮಾಡ್ಕೊಬೇಕು. ಇವಾಗ ಇದು ಮೇಲ್ಗಡೆ ಇದು ಬೇಕಿಲ್ಲ ನಮಗೆ, ಹಾಗಾಗಿ ಇದನ್ನ ಕಟ್ ಮಾಡಿ ತೆಗೆಯೋಣ. ಬಟ್ ಆದರೆ ನಾವು ಲೆಕ್ಕನ ಹಾಕೊಬೇಕು, ಡೀಪ್ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡಬೇಕು. ಡೀಪ್ ಬಂದು ನಾನಿಲ್ಲಿ 5 ಇಂಚ್ ಇಡ್ತಾ ಇದ್ದೀನಿ. ಮಕ್ಕಳಾಗಿರೋದ್ರಿಂದ ಸಾಕು 5 ಇಂಚು ಅಂತೇಳಿ. ಈಗ ಮಾರ್ಕ್ ಮಾಡಿ ನಾನು ಪೂರ್ತಿ ಇಷ್ಟನ್ನು ತೆಗಿತೀನಿ. ನಾವು ಮೇಲ್ಗಡೆ ಏನು ಕಟ್ ಮಾಡಿದ್ದೀವಲ್ಲ ಅದನ್ನು ಇಟ್ಕೊಬೇಕು. ನೆಕ್ಸ್ಟು ನಾವು ಸೀರೆಯಲ್ಲಿ ಬಟ್ಟೆ ಕಟ್ ಮಾಡಬೇಕಲ್ಲ, ಹಾಗಾಗಿ ಅದನ್ನು ಇಟ್ಕೊಂಡ್ರೆ ನೀಟಾಗೆ ಬರುತ್ತೆ. ಇವಾಗ ನೋಡಿ ಇಷ್ಟೇ ಇದ್ರದ್ದು. ಇವಾಗ ನಾನು ಮೇನ್ ಫ್ಯಾಬ್ರಿಕ್ಕು ಸೀರೆ ಕೊಟ್ಟಿರೋದು ಅವರು, ಹಾಗಾಗಿ ಸೀರೆನ ಕಟ್ ಮಾಡಿಕೊಂಡು ಈಗ ಸ್ಟಿಚ್ ಮಾಡ್ಕೊತೀನಿ. ಈಗ ಟಾಪ್ ಇಷ್ಟೇ, ನೀನು ಬೇರೆ ಏನೂ ಇಲ್ಲ ಇದಕ್ಕೆ. ಇದು ಸೀರೆ ಶೈನಿಂಗ್ ಇದೆ, ಉಲ್ಟಾ ಸೀದಾ ನೋಡಿಕೊಂಡು ಮಾಡ್ಕೊಬೇಕು. ಈಗ ನಾನು ಮೇನ್ ಕ್ಲಾತ್ನ ಹಾಕೊಂಡಿದ್ದೀನಿ ಕೆಳಗಡೆ, ಆಮೇಲೆ ಲೈನಿಂಗ ಹಾಕಿ ಈಗ ಮೇಲ್ಗಡೆ ಮತ್ತು ಕೆಳಗಡೆ ಈ ಹಾರ್ಮೋಲ್ ಹತ್ರ ಶೇಪ್ ಹೆಂಗಿದೆ ಹಾಗೆ ತಗೊಳ್ಳಿ. ಸ್ಟ್ರೈಟ್ ಸ್ಟಿಚ್ ಹಾಕೋಬೇಡಿ, ಹಾರ್ಮೋಲ್ ಶೇಪಿಂಗ್ ಬೇಕಲ್ಲ, ಹಾಗಾಗಿ ಹಾರ್ಮೋಲು ಸ್ವಲ್ಪನೇ ಇದ್ರೂ ಪರವಾಗಿಲ್ಲ, ನೀಟಾಗಿ ಹಾರ್ಮೋಲ್ ಶೇಪಿಂಗ್ನ ತಗೊಳ್ಳಿ. ಮತ್ತು ಕೆಳಗಡೆನೂ ಸ್ಟಿಚ್ ಹಾಕೋತೀನಿ. ಆ ಕಡೆ ಈ ಕಡೆ ಸೈಡಲ್ಲಿ ಸ್ಟಿಚ್ನ ಹಾಕೊತಾ ಇಲ್ಲ ನಾನು, ಮೇಲ್ಗಡೆ ಕೆಳಗಡೆ ಸ್ಟಿಚ್ನ ಹಾಕೊತಾ ಇದ್ದೀನಿ.
ಇವಾಗ ಎಕ್ಸ್ಟ್ರಾ ಏನಿದೆ ಮೇಲ್ಗಡೆದು ಮತ್ತು ಕೆಳಗಡೆದು ಅದನ್ನು ನೀಟಾಗಿ ಟ್ರಿಮ್ ಮಾಡಿ ನಾನು ನ್ಯಾಚ್ ಹಾಕೊತಾ ಇದ್ದೀನಿ. ಇದನ್ನ ಉಲ್ಟಾ ಮಾಡಿಕೊಂಡು ಒಂದು ಕಿನಾರಿ ಹೊಡ್ಕೊಂಡ್ರೆ ಸಾಕು, ಶೇಪ್ ನೀಟಾಗಿ ಬರುತ್ತೆ, ಚೆನ್ನಾಗೂ ಬರುತ್ತೆ. ಬಟ್ ಆಮೇಲೆ ಇನ್ನೊಂದ್ಸಲ ನೀವು ಬೇಕು ಅಂದರೆ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ಕಿನಾರಿ ಹಾಕಿದ್ರೆ ಇನ್ನೂ ನೀಟಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅವಾಗೂ ನನಗೆ. ಬಟ್ ಇದು ಮೇಲ್ಗಡೆ ಶೈನಿಂಗ್ ಇರೋದು ಸ್ವಲ್ಪ ಅಂಟುತೈತೆ ಐರನ್ ಬಾಕ್ಸ್ಗೆ, ಹಾಗಾಗಿ ನಾನು ಜಾಸ್ತಿ ಏನು ಐರನ್ ಮಾಡೋಕ್ಕೆ ಹೋಗಲಿಲ್ಲ. ಲಾಸ್ಟಲ್ಲಿ ಉಲ್ಟಾದಲ್ಲೇ ಐರನ್ ಮಾಡೋಣ ಅಥವಾ ನ್ಯೂಸ್ ಪೇಪರ್ನ ಇಟ್ಟು ಐರನ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಹಂಗೆ ಮಾಡ್ತಾಯಿದ್ದೀನಿ. ಈ ಕಿನಾರಿ ಹಾಕಬೇಕಾದ್ರೂ ಅಷ್ಟೇ ನೀವು ಹಾರ್ಮೋಲ್ ಶೇಪ್ನ ನೀಟಾಗೆ ಮಾಡಿಕೊಂಡು ಕಿನಾರಿ ಹಾಕ್ಕೊಂಡು ಈಗ ಸೈಡಲ್ಲೂ ಕೂಡ ಸ್ಟಿಚ್ ಹಾಕ್ಕೊಂಡು ಸೈಡಲ್ಲಿ ಏನು ಎಕ್ಸ್ಟ್ರಾ ಇತ್ತು ಅದನ್ನು ಕೂಡ ನೀಟಾಗಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಹಾರ್ಮೋಲ್ ಶೇಪು ಹೆಂಗಿತ್ತು ಹಾಗೆ ಬಂದಿದೆ. ಈ ಥರನೇ ಬರಬೇಕು ಹಾರ್ಮೋಲ್ ಶೇಪು. ಇವಾಗ ಇದಕ್ಕೆ ಈ ಥರದ್ದು ಮಣಿ, ಈ ಥರದ್ದು ಸುಮಾರು ಮಣಿಗಳು ಸಿಗುತ್ತೆ ನಿಮಗೆ. ನಿಮ್ಮ ಡ್ರೆಸ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅಥವಾ ಕಲರ್ ಮಣಿಗಳು ಸಿಗುತ್ತೆ, ಆ ಥರದನ್ನ ನೀವು ತಗೊಳ್ಳಿ. ಇದು ಪ್ಲೈನ್ ಸೀರೆ ಆಗಿರೋದ್ರಿಂದ ಪ್ಲೈನಾಗೆ ಹೊಲಿದ್ರೆ ಏನು ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತೇಳಿ ಇದನ್ನು ಕೂಡ ಹಾಕೊತಾ ಇದ್ದೀನಿ. ಹಾಗೆ ಬಾರ್ಡ್ರು ಬಂದಿತ್ತು, ಇದು ಮೇಲ್ಗಡೆ ಇರುವಂಥದ್ದು ಸೀರೆಲೇ ಇದ್ದಂತಹ ಬಾರ್ಡ್ರನ್ನ ಅದನ್ನು ಎರಡು ಸೇರಿಸಿ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ಥರದ್ದೆಲ್ಲ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಅಟ್ಯಾಚ್ ಮಾಡ್ಕೊಳ್ಳಿ, ಯಾಕಂದರೆ ಮಣಿ ನೀಡಲ್ಗೆ ಸಿಗಾಕೊಳ್ಳೋದು, ನೀಡಲ್ಲು ಮುರಿದೋಗೋ ಚಾನ್ಸಸ್ ಎಲ್ಲ ಇರುತ್ತೆ. ಹಾಗಾಗಿ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಅದನ್ನು ಕೂಡ ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ಅದು ಅಗಲ ಇದೆಯಲ್ವ, ಒಂದು ಸ್ಟಿಚ್ಚು ನಿಲ್ಲಲ್ಲ, ಹಾಗಾಗಿ ಎರಡು ಸ್ಟಿಚ್ ಹಾಕ್ಕೊಂಡು ಫಿನಿಶಿಂಗ್ ಮಾಡ್ಕೊತಾ ಇದ್ದೀನಿ. ಆ ಕಡೆ ಈ ಕಡೆ 2 ಇಂಚು ಬಿಟ್ಬಿಡಿ, ಯಾಕಂದರೆ ನಾವು 2 ಇಂಚು ಬಾಡಿ ಫಿಟ್ಟಿಂಗ್ ಮಾಡ್ತೀವಲ್ಲ, ಹಾಗಾಗಿ ಸ್ಟಿಚ್ ಹಾಕುವಾಗ ಇನ್ನೂ ಹಿಂಸೆ ಆಗುತ್ತೆ ಮಣಿಗಳಿದ್ರೆ. ಹಾಗಾಗಿ 2 ಇಂಚು ಬಿಟ್ಟು ಹಾಕೊಂಡ್ರೆ ನಡೆಯುತ್ತೆ. ಇವಾಗ ಅದೇ ಥರ ನಾನು ಇನ್ನೊಂದು ಕೂಡ ರೆಡಿ ಮಾಡಿ ಇಟ್ಕೊಂಡು ಇವಾಗ ನೆಕ್ಕಿಗೆ ಏನು ಫ್ಯಾನ್ಸಿಯಾಗಿ ಬರುತ್ತೆ ಅದಕ್ಕೆ 12 ಇಂಚು ತೊಗೊಂಡಿದ್ದೀನಿ. ಅಂದರೆ 5-10 ಇಂಚು ತೊಗೋಬೇಕಿತ್ತು, ನಾನು ಮಡ್ಚಿ ಎಲ್ಲ ಹೊಲಿಬೇಕಲ್ಲ, ಹಾಗಾಗಿ 12 ಇಂಚು ತೊಗೊಂಡಿದ್ದೀನಿ. ಅದನ್ನ ನಾನು ಸುತ್ತ ಈ ಥರ ಒಳಗಡೆ ಬರೋ ಥರ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಶೈನಿಂಗ್ ಕ್ಲಾತ್ ಮೇಲೆ ಸ್ಟಿಚ್ ಆದರೆ ಉಲ್ಟಾ ಹೋಗ್ಬಾರ್ದು, ಈ ಥರ ನೀಟಾಗಿ ಹಾಕ್ಕೊಳ್ಳಿ. ನಾನು ಒಂದು ಸೈಡ್ ಸ್ಟಿಚ್ ಹಾಕ್ತಾಯಿಲ್ಲ, ಅದು ಎಡ್ಜಸ್ ಇರೋದ್ರಿಂದ ಅದೇನು ಬಿಟ್ಕೊಳ್ಳಲ್ಲ ಅಂತೇಳಿ. ಇವಾಗ ನೀವು ಫಿಲ್ಟ್ ಇಟ್ಕೊಳ್ಳಿ ಈ ಥರದ. ನಿಮಗೆ ಇದು ಅಗಲ ಎಷ್ಟು ಬೇಕಾದರೂ ತೊಗೊಳ್ಳಿ, ಉದ್ದ ಮಾತ್ರ ನೀವು ನಾವು ನೆಕ್ಗೆ ಈಗ 4 ಇಂಚ್ ಇಟ್ಟಿರ್ತೀವಿ ಅಂದರೆ 1 ಇಂಚ್ ಎಕ್ಸ್ಟ್ರಾ ಮಾಡಿ ತೊಗೊಳ್ಳಿ ಅಷ್ಟೇ. 1 ಇಂಚು ಈಗ 4 ಅಂದರೆ ನಾನು 8 ತೊಗೋಬೇಕು, 8ರಲ್ಲಿ 1 ಇಂಚ್ ಎಕ್ಸ್ಟ್ರಾ 9 ಇಂಚ್ ತೊಗೊಂಡ್ರೆ ಸಾಕು, ಅಂದರೆ ಸ್ಟಿಚಿಂಗ್ ಹೋಗುತ್ತೆ ಅಂತ ಅಷ್ಟೇ. ಇವಾಗ ಇದನ್ನು ಕೂಡ ನಾನು ಈ ಥರ ಸ್ಟಿಚ್ ಮಾಡಿಕೊಂಡು ಅದನ್ನು ಕೂಡ ಫಿಲ್ಟ್ರ್ ಇಟ್ಕೊತಾ ಇದ್ದೀನಿ. ಅಗಲ ನೀವು ಎಷ್ಟೇ ಫಿಲ್ಟ್ ಇಟ್ಕೊಂಡ್ರೂ ನಡೆಯುತ್ತೆ, ಈ ಥರ ಇನ್ನೂ ಸ್ವಲ್ಪ ಫಿಲ್ಟ್ ಹಿಡಿತೀನಿ ಅಂದ್ರೂ ನಡೆಯುತ್ತೆ, ಆದರೆ ಓವರ್ ಆದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪನೇ ಇಟ್ಕೊತಾ ಇದ್ದೀನಿ.
ಇದೇ ಥರ ಎರಡನ್ನೂ ಕೂಡ ನಾನು ಫಿಲ್ಟ್ ಇಟ್ಕೊಂಡು ಇವಾಗ ಎರಡು ಕೂಡ ಆಗಿದೆ ನಂದು ಫ್ರಂಟು ಬ್ಯಾಕ್ ಎರಡೂ. ನಿಮಗೆ ಬೇಕು ಅಂದರೆ ಬ್ಲೌಸ್ಗೆ ಬಟನ್ ಹಾಕ್ತೀವಲ್ಲ ಆ ಥರ ಬ್ಯಾಕಿಗೆ ನೀವು ಕಟ್ ಮಾಡಿ ಕೂಡ ಹಾಕೋಬೋದು. ಮಕ್ಕಳು ಇಲ್ಲ ಹಂಗೆ ಹಾಕ್ತೀವಿ ಮೇಲ್ಗಡೆಯಿಂದ ಅಂದ್ರೂ ಹಾಕೋಬೋದು. ಈಗ 2 ಇಂಚು ಸಾಕು, ಇಲ್ಲಾಂದರೆ ಕೆಳಗಡೆ ಬಿದೋದಂಗೆ ಆಗ್ಬಿಡುತ್ತೆ, ಇಲ್ಲ ನೆಕ್ಕಿಂದ ಸೈಡಿಗೆ ಬಂದಂಗೆ ಆಗುತ್ತೆ. 2 ಇಂಚ್ಗೆ ಎರಡು ಪೀಸ್ಗೂ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಪೀಸ್ಗೂ ಮಾರ್ಕ್ ಮಾಡಿಕೊಂಡು ಇದು ಸೀದಾದಲ್ಲೇ ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಆವಾಗಲೇ ಆ ಕಡೆ ಇದೆಯಲ್ಲ ಪೀಸು, ಅದನ್ನು ಅಷ್ಟೇ ಉಲ್ಟಾ ಸೀದಾ ನೋಡಿಕೊಂಡು ನೀವು ಸ್ಟಿಚ್ ಮಾಡ್ಕೊಳ್ಳಿ. ಸೀದಾದಲ್ಲೇ ಬರಬೇಕು ಎರಡೂ. ಈಗ ಸ್ವಲ್ಪ ರಫ್ ಹೊಡ್ಕೊಳ್ಳಿ, ಇದೇ ಮೇನ್ ಕ್ಲಾತ್ ಆಗಿರೋದ್ರಿಂದ. ಈಗ ಇನ್ನೊಂದು ಪೀಸ್ ತಗೊಂಡು ಇಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಳಿ. ತುಂಬ ಫ್ಯಾನ್ಸಿಯಾಗಿರುತ್ತೆ. ಒಂದ್ಸಲ ನಿಮ್ಮ ಮಕ್ಳಿಗೆ ಟ್ರೈ ಮಾಡಿ ನೀವು ಕೂಡ. ಹೊಸಬ್ರಾದರೆ ಸ್ವಲ್ಪ ಕಾಟನಲ್ಲೇ ಟ್ರೈ ಮಾಡಿ. ಮಾಮೂಲಿ ಈ ಥರ ಸಿಂಥೆಟಿಕ್ಕು ಸಿಲ್ಕಲ್ಲೆಲ್ಲ ಸ್ಟಿಚ್ ಮಾಡ್ತೀವಿ ಅಂತಂದರೆ ಒಂದು ಸ್ವಲ್ಪ ಗುಂಡ್ಪಿನ್ ಹಾಕ್ಕೊಂಡೆಲ್ಲ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು 2 ಇಂಚಿಗೆ ಏನು ಮಾರ್ಕ್ ಮಾಡಿರ್ತೀವೋ ಅದು ಒಳಗಡೆಗೆ ಆದಂಗೆ ಹಾಕಬಾರ್ದು, ಹೊರಗಡೆ ಆರ್ಮೋಲ್ ಸೈಡ್ಗೆ ಇಟ್ಕೊಂಡು ಸ್ಟಿಚ್ ಹಾಕೋಬೇಕು. ಇವಾಗ ಇದು ಸ್ಟಿಚ್ ಆಗಿದೆ. ನಿಮಗೆ ಬೇಕು ಅಂದರೆ ಇಷ್ಟಕ್ಕೇ ಆ ಕಡೆ ಈ ಕಡೆ ಸ್ಟಿಚ್ ಹಾಕೋಬೋದು. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಫಿಲ್ಟ್ ಹಿಡಿಯೋಣ ಅಂತೇಳಿ ಅದು ಮಧ್ಯಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕದು ಎಲೆಕ್ಟ್ರಿಕ್ ತಗೊಳ್ಳಿ. ಎಲೆಕ್ಟ್ರಿಕ್ಕು ಈ ಕೆಳಗಡೆ ಏನು ಅಳತೆಗಿರುತ್ತೋ ಆ ಅಳತೆಗೇ ಎರಡು ಕಟ್ ಮಾಡಿಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಬೆಂಕಿಲಿ ಅಥವಾ ಬೆಂಕಿ ಪಟ್ಟಣದಲ್ಲಿ ಸ್ವಲ್ಪ ಇದು ಮಾಡಿ ಸುಟ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಬಿಟ್ಕೊಂಡು ಬಿಟ್ಕೊಂಡು ಬರ್ತಾ ಇರುತ್ತೆ. ಹಾಗಾಗಿ ಈಗ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಮಾರ್ಕ್ ಹಾಕ್ಕೊಂಡು ಒಂದು ಸ್ವಲ್ಪ ರಫಿಂಗ್ ಮಾಡಿಕೊಂಡು ನೀವು ಬಟ್ಟೆನ ನೀಟಾಗಿ ಎಳೆದು ಅಟ್ಯಾಚ್ ಮಾಡಬೇಕು. ನೀವು ಟೈಟಾಗೆ ಫಸ್ಟು ರಫಿಂಗ್ ಹೊಡ್ಕೊಂಬಿಡಿ ಒಂದು ಸ್ವಲ್ಪ ದೂರ, ಆಮೇಲೆ ನೀವು ಎಳೆದು ಅಟ್ಯಾಚ್ ಮಾಡಿದ್ರೆ ಅದು ನೀಟಾಗಿ ಬರುತ್ತೆ. ಈ ಥರ ಎಳೆಯೋಕ್ಕಾಗ್ತಿಲ್ಲ ಅಂತ ಎಲೆಕ್ಟ್ರಿಕ್ನ ಜಾಸ್ತಿ ಉದ್ದ ತಗೊಂಡು ಹೊಲಿದ್ರೆ ಏನು ಯೂಸ್ ಇರಲ್ಲ, ಅದು ರಿಂಕಲ್ಸೇ ಬರಲ್ಲ ಅಲ್ಲಿ ಅವಾಗ. ಈಗ ಎರಡು ಸೈಡೂ ಕೂಡ ಅದೇ ಥರ ಮಾಡ್ಕೊಳ್ಬೇಕು. ಈ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ. ಇದು ನೆಕ್ ಹತ್ರ ನೀಟಾಗಿ ಕೂರುತ್ತೆ. ಇವಾಗ ಕರೆಕ್ಟಾಗಿ ನೆಕ್ ಹತ್ರ ಬರೋ ಥರನೇ ನಾವು ಸ್ಟಿಚ್ ಮಾಡಿರೋದ್ರಿಂದ ನೆಕ್ ಹತ್ರ ನೀಟಾಗಿ ಕೂರುತ್ತೆ. ಇವಾಗ ನಾವು ಮೇಲ್ಗಡೆನೇ ಸ್ಟಿಚ್ ಮಾಡಿರೋದ್ರಿಂದ ಆ ಸ್ಟಿಚ್ಚು ಮೇಲ್ಗಡೆ ಕಾಣಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸೀರೆಲೇ ಬಂದಿರುತ್ತಲ್ಲ ಬಾರ್ಡ್ರು, ಅದನ್ನು ನೀಟಾಗಿ ಕವರ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಇದನ್ನು ಅಷ್ಟೇ ನೀಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಮಕ್ಕಳು ಹಾಕ್ಕೊಳ್ಳಲ್ಲ ಮೇಲ್ಗಡೆಯಿಂದ ಅಂತ ಹೇಳಿದ್ರೆ ಬ್ಯಾಕಲ್ಲಿ ನೀವು ಕಟ್ ಮಾಡಿ ನಾವು ಇದು ಬ್ಲೌಸ್ಗೆ ಯಾವ ಥರ ಅಂದರೆ ಲಂಗ ಬ್ಲೌಸ್ಗೆ ಹಿಂದೆಗಡೆ ಬಟನ್ ಹಾಕೋಕ್ಕೆ ಯಾವ ಥರ ಮಾಡ್ತೀವೋ ಆ ಥರ ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲ ಇದೇ ಥರ ಹಾಕ್ತೀವಿ ಅಂದರೂ ಕೂಡ ಹಾಕೋಬೋದು. ಇವಾಗ ಇದಾಗಿದೆ. ನಾನು ಕರೆಕ್ಟಾಗಿ 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೆ, ಹಾಗಾಗಿ 2 ಇಂಚುಗೆ ನಾನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಸೀರೆ ಕಲರ್ಸು ಆ ಥರದಕ್ಕೆಲ್ಲ ಸ್ಟೋನ್ಗಳು ತುಂಬ ವೆರೈಟಿ ಸ್ಟೋನ್ಗಳು ಸಿಗುತ್ತೆ. ನೀವೇ ಮ್ಯಾಚ್ ಮಾಡಿಕೊಂಡು ತೊಗೊಂಡೋಗಿ ಟೈಲರ್ಗೆ ಕೊಟ್ಟರು ಕೂಡ ಅವರು ಕೂಡ ಸ್ಟಿಚ್ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಯಾವುದಾದ್ರೂ ನೀವು ಉಡದೇ ಇರುವಂಥ ಸೀರೆ, ಈ ಥರ ಪ್ಲೈನ್ ಸೀರೆ ಆಗಿರ್ಬೋದು, ಹೂವು ಸೀರೆ ಆಗಿರ್ಬೋದು, ಈ ಥರ ನೀವು ಸ್ಟಿಚ್ ಮಾಡ್ತೀನಿ ಅಂತಂದರೆ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಬೇಗ ಆಗ್ಬಿಡುತ್ತೆ, ಏನು ಜಾಸ್ತಿ ಕೆಲಸನೂ ತಗೊಳ್ಳೋದಿಲ್ಲ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ಇವಾಗ ಇದಕ್ಕೆ ಮಿಡಿನ ಸ್ಟಿಚ್ ಮಾಡ್ತೀನಿ ನಾನು. ಇದು ಫ್ಯಾನ್ಸಿ ಆಗಿರೋದ್ರಿಂದ ಮಿಡಿನೇ ಹೊಲಿಬೇಕು. ಲಂಗ ಬ್ಲೌಸ್ ಥರ ಹೊಲಿದ್ರೆ ನರಿಗೆ ಕೊಟ್ಟು ಅದು ಅಷ್ಟು ಚೆನ್ನಾಗಿ ಕಾಣಲ್ಲ. ಎಲೆಕ್ಟ್ರಿಕ್ ಹಾಕ್ಬಿಟ್ಟು ನಾನು ಮಿಡಿ ಥರ ಹೊಲಿತಾ ಇದ್ದೀನಿ. ಈಗ ಇವ್ರಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನ ಇಟ್ಕೊತಾ ಇದ್ದೀನಿ. ಇವ್ರು 2 ಇಂಚು ಉದ್ದ ಹೇಳಿದರು. 2 ಇಂಚು ಉದ್ದಕ್ಕೆ ನಾನು ಫುಲ್ಲು ಎಷ್ಟಿದೆ ಲೆಂತು ಅಷ್ಟನ್ನು ತೊಗೊಂಡು ಎಕ್ಸ್ಟ್ರಾ ಪಟ್ಟಿ ಕೊಡ್ತೀನಲ್ಲ, ಅದು 2 ಇಂಚು ಎಕ್ಸ್ಟ್ರಾ ಆಗುತ್ತಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ ಅಂತೇಳಿ ನನ್ನ ಹತ್ರ ಎಷ್ಟು ಉಳಿದಿತ್ತು ಸೀರೆ ಅಷ್ಟನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಹಾಗೆ ಇದು ಕ್ರಾಸ್ ಇತ್ತು ಅಂತೇಳಿ ಇದನ್ನು ಕೂಡ ಸ್ಟ್ರೈಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದೇನು ಜಾಯಿಂಟ್ ಎಲ್ಲ ಬರೋದಿಲ್ಲ, ಒಂದೇ ಕಡೆ ಜಾಯಿಂಟ್ ಬರುವಂಥದ್ದು ಅಷ್ಟೇ. ಇದನ್ನು ನಾವು ಹಾಗೆ ಲೈನಿಂಗು ಕೂಡ ಅಷ್ಟೇ, ಬಾಡಿ ಪೀಸ್ ಎಷ್ಟಿರುತ್ತೋ ಅಷ್ಟನ್ನು ಲೈನಿಂಗ್ ಹಾಕೋಕ್ಕಾಗಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ತೀನಿ. ಇವಾಗ ನಾನು ಮೇಲ್ಗಡೆ ಪಟ್ಟಿಗೆ ಅವ್ರದ್ದೇ ಕೊಟ್ಟಿರುವಂತಹ ಅಳತೆಗೆ ಎಷ್ಟು ಇಂಚಿದೆ ಅಷ್ಟು ಇಂಚು ಎಳೆದು ನಾನು ಮಾರ್ಕ್ ಮಾಡಿ ಇಲ್ಲಿ 4 ಇಂಚಿಗೆ ಒಂದು ಪಟ್ಟಿ ಬಾಕ್ಸ್ ಟೈಪಲ್ಲಿ 4 ಇಂಚಿಗೆ ನಾನು ಬಾಕ್ಸ್ ಟೈಪಲ್ಲಿ ತಗೊತಾ ಇದ್ದೀನಿ. ನೀವು ಇದೇ ಥರ ತಗೊಳ್ಳಿ, ಬಾಕ್ಸ್ ಟೈಪಲ್ಲಿ 4 ಇಂಚು ಅಥವಾ 5 ಇಂಚು ತೊಗೊಂಡ್ರು ನಡೆಯುತ್ತೆ. ತುಂಬ ಜಾಸ್ತಿ ತೊಗೊಂಡ್ರೆ ಅದು ಬಾಟಮು ಸ್ವಲ್ಪ ತುಂಡ ಹೊಲ್ದಿರೋದ್ರಿಂದ ಲೈಟಾಗಿ ಒಂದು ಸ್ವಲ್ಪ ಹೊಟ್ಟೆ ಕಾಣ್ತಿರುತ್ತಲ್ವ, ಹಾಗಾಗಿ ಪಟ್ಟಿ ಅಗಲ ಇದ್ದರೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಇಲ್ಲಿ ನಾನು 4 ಇಂಚು ತೊಗೊಂಡಿದ್ದೀನಿ, ಅಲ್ಲಿಗೆ 2-2 ಇಂಚು ಪಟ್ಟಿ ಬರುತ್ತೆ ಅಂತೇಳಿ ಒಳಗಡೆ 2 ಇಂಚು ಫೋಲ್ಡ್ ಆಗುತ್ತೆ. ನಾನು ಅಷ್ಟರಲ್ಲಿ ನನಗೆ ಈ ಸೀರೆಯಲ್ಲಿ ಫಾಲ್ಸ್ ಹಾಕಿದ್ರಲ್ಲ ಅದು ಕೂಡ ಅದೇ ಮೆಜರ್ಮೆಂಟಲ್ಲಿ ಇತ್ತು. ಹಾಗಾಗಿ ನಾನು ಇದನ್ನು ಕಟ್ ಮಾಡಿ ಪುನಃ ಮೇನ್ ಕ್ಲಾತೆಲ್ಲ ಅಟ್ಯಾಚ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ಫಾಲ್ಸ್ ಹಾಕಿದ್ರಲ್ಲ ಅದನ್ನೇ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲ ಅಂದರೆ ಆ ಥರ ಕಟ್ ಮಾಡಿಕೊಂಡು ಮೇನ್ ಪೀಸು ಲೈನಿಂಗು ಎರಡನ್ನೂ ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನಾನು ಅದೇ ತೊಗೊಂಡಿದ್ದೀನಿ ಫಾಲ್ಸ್ದು. ಇವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು 2 ತುದಿನ ಉಲ್ಟಾದಲ್ಲಿ ಸ್ಟಿಚ್ ಮಾಡಿ ಅರ್ಧಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಪೂರ್ತಿ ಸ್ಟಿಚ್ ಮಾಡ್ಕೋಬೇಡಿ, ಅರ್ಧಕ್ಕೆ ಸ್ಟಿಚ್ ಮಾಡಿ. ಇವಾಗ ನಾವು ಪ್ಯಾಂಟ್ಗಳಿಗೆಲ್ಲ ಯಾವ ಥರ ಫಿನಿಶಿಂಗ್ ಕೊಡ್ತೀವೋ ಆ ಥರ ಇಲ್ಲಿ ನಾನು ಫಿನಿಶಿಂಗ್ ಕೊಡ್ತಾ ಇದ್ದೀನಿ, ಅರ್ಧಕ್ಕೆ ಸ್ಟಿಚ್ ಮಾಡಿಕೊಂಡು.
ಇವಾಗ ಇದನ್ನ ಸೀದಾದಲ್ಲಿ ಇಟ್ಕೊಂಡು ನಾವು ಫೋಲ್ಡ್ ಮಾಡಿಕೊಂಡು ಹಾಫ್ ಅನ್ ಇಂಚ್ಗೆ ಕರೆಕ್ಟಾಗಿ ಹಾಫ್ ಅನ್ ಇಂಚ್ ಬರೋ ಥರನೇ ನಾವು ನೀಟಾಗಿ ಸುತ್ತ ಸ್ಟಿಚ್ ಮಾಡ್ಕೊಳ್ಳಿ. ಉಲ್ಟಾ ಸೀದಾ ಉಲ್ಟಾ ಸೀದಾದಲ್ಲೇ ಮಾಡ್ಕೊಬೇಕು ಇದನ್ನ. ಇವಾಗ ನಾನು 2 ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ನಾನು ಕೆಳಗಡೆ ಮತ್ತು ಮೇಲ್ಗಡೆ ಸಣ್ಣ ಎಲೆಕ್ಟ್ರಿಕ್ನ ಯೂಸ್ ಮಾಡ್ತೀನಿ, ಮಧ್ಯದಲ್ಲಿ ಒಂದು ದಾರಾನ ಯೂಸ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ನಾನು 2 ಮಾರ್ಕ್ ಮಾಡಿಕೊಂಡು ನೀಟಾಗಿ ಹಾಫ್ ಅನ್ ಇಂಚ್ ಹಾಫ್ ಅನ್ ಇಂಚ್ಗೆ ಸ್ಟಿಚ್ ಹಾಕೊತಾ ಇದ್ದೀನಿ. ಈಗ 2 ಸ್ಟಿಚ್ ಆಗಿದೆ. ಯಾಕಂದರೆ ಎಲೆಕ್ಟ್ರಿಕ್ ಏನಾದರೂ ಇನ್ ಕೇಸ್ ಹಾಳಾಯಿತು ಅಂದರೆ ದಾರದಲ್ಲಾದರೂ ಎಳೆದು ಕಟ್ಕೋಬೋದು ಅಂತೇಳಿ ಈಗ ಪಟ್ಟಿನ ರೆಡಿ ಮಾಡ್ಕೊಂಡು ಇಟ್ಕೊಂಡು ನಾನು ಈ ಮೇನ್ ಕ್ಲಾತ್ ಏನಿದೆ ಅದು ಜಾಸ್ತಿ ಇರುತ್ತೆ, ಹಾಗಾಗಿ ನೀವು ಸಣ್ಣ ಸಣ್ಣಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ನರಿಗೆನ ಕೊಟ್ಕೊಂಡು ಫುಲ್ಲು ಈಗ ಸ್ಟಿಚಿಂಗು ಆ ಪಟ್ಟಿಗೆ ಎಷ್ಟು ಬೇಕಷ್ಟು ಅಳತೆ ಮಾಡಿಕೊಂಡು ನೀವು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ರೆ ನೀವು ಸೈಡಲ್ಲಿ ಸ್ಟಿಚ್ ಹಾಕಿದಾಗ ಸರಿ ಹೋಗುತ್ತೆ. ಈಗ ನಾನು ಅದೇ ಅಳತೆನ ನೋಡಿಕೊಂಡು ಸೈಡಲ್ಲಿ ಸ್ಟಿಚ್ ಹಾಕ್ಕೊಂಡು ಫುಲ್ ಫಿನಿಶಿಂಗ್ನ ಮಾಡ್ಕೊತಾ ಇದ್ದೀನಿ. ಇದೇ ಥರ ನಾವು ಲೈನಿಂಗು ಕೂಡ ಮಾಡ್ಕೊಬೇಕು. ಲೈನಿಂಗು ಜಾಸ್ತಿ ಹಾಕಲ್ಲ ಅಲ್ವಾ, ಅಲ್ಲಲ್ಲೇ ಒಂದೊಂದು ಒಂದೊಂದು ಫಿಲ್ಟ್ ಇಟ್ಕೊಂಡ್ರೆ ಸಾಕು, ಅದೇನು ಜಾಸ್ತಿ ಫಿಲ್ಟ್ ಹಿಡಿಯ ಆಗೋದಿಲ್ಲ. ಬೇಕು ಅಂದರೆ ನೀವು ಮೇನ್ ಕ್ಲಾತ್ ಅಷ್ಟೇ ಹಾಕ್ಬೋದು. ಮೇನ್ ಕ್ಲಾತ್ ಒಂದು 2-2.5 ಮೀಟ್ರ್ ಇರುತ್ತೆ, ಅಷ್ಟನ್ನು ಹಾಕ್ತೀನಿ ಅಂದರೂ ಹಾಕ್ಬೋದು. ನಾನು ಇಷ್ಟಕ್ಕೆಲ್ಲ 2 ಮೀಟ್ರ್ ಲೈನಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಮೇನ್ ಕ್ಲಾತ್ನ ಫಸ್ಟು ಇಡಬೇಕು. ನಾವು ಫುಲ್ ಕ್ಲೋಸ್ ಮಾಡಿದ್ದೀನಿ, ಅಂದರೆ ಸೈಡ್ ಸೀಮ್ ಎಲ್ಲ ಕ್ಲೋಸ್ ಮಾಡಿ ಮೇನ್ ಕ್ಲಾತ್ ಇಟ್ಟು ಆಮೇಲೆ ನಾವು ಪಟ್ಟಿ ಏನು ಮಾಡಿ ಇಟ್ಕೊಂಡಿದ್ವಿ ಅದು ಉಲ್ಟಾದಲ್ಲಿ ಇಟ್ಕೊಬೇಕು. ಅಂದರೆ ನಾವು ಆ ಹೋಲ್ನ ಬಿಟ್ಟಿದ್ದೀವಲ್ಲ ಅದು ಕಾಣಬಾರ್ದು, ಅದು ಒಳಗಡೆಗೆ ಹೋದಂಗೆ ಇಟ್ಕೊಂಡು ಆಮೇಲೆ ನಾವು ಲೈನಿಂಗ್ನ ಇಟ್ಕೊಂಡು ಸುತ್ತ ನಾನು ಗುಂಡ್ಪಿನ್ನ ಹಾಕೊತಾ ಇದ್ದೀನಿ. ಆವಾಗ ನಮಗೆ ಒಂದು ಕ್ಲಾರಿಟಿ ಬರುತ್ತೆ, ಎಷ್ಟು ಅಗಲ ಎಷ್ಟು ಎಕ್ಸ್ಟ್ರಾ ಇದೆ ಅಥವಾ ಲೂಸ್ ಇದೆಯಾ ಏನು ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಸುತ್ತ ಗುಂಡ್ಪಿನ್ನ ಯೂಸ್ ಮಾಡ್ಕೊಳ್ಳಿ. ನಾವು ಫಸ್ಟೇ ಸ್ಟಿಚಿಂಗ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ರೆ ಲಾಸ್ಟಲ್ಲಿ ಅಥವಾ ಲೂಸ್ ಆಯಿತಾ ಟೈಟ್ ಆಯಿತಾ ಅನ್ನುವಾಗ ಆಗ ಪುನಃ ಬಿಚ್ಚಬೇಕಾಗುತ್ತೆ, ಹಿಂಸೆ ಆಗುತ್ತೆ ಅಂತೇಳಿ ಈಗ ಮಾಡ್ತಾಯಿದ್ದೀನಿ. ಫಸ್ಟು ಲೈನಿಂಗ್, ಫಸ್ಟು ಮೇನ್ ಫ್ಯಾಬ್ರಿಕ್ನ ಇಟ್ಕೊಳ್ಳಿ, ಮಧ್ಯಕ್ಕೆ ನಾವೇನು ಪಟ್ಟಿ ಮಾಡಿದ್ದೀವೋ ಅದು ಬರಬೇಕು, ಲಾಸ್ಟಿಗೆ ಲೈನಿಂಗ್ ಬರಬೇಕು. ಇವಾಗ ನಾನು ಒಂದು ಹಾಫ್ ಅನ್ ಇಂಚ್ಗೆ, ನಾನು ಆವಾಗಲೇ ಪಟ್ಟಿ ಸ್ಟಿಚ್ ಮಾಡಬೇಕಾದ್ರೆ ಹಾಫ್ ಅನ್ ಇಂಚ್ಗೆ ಸ್ಟಿಚ್ ಮಾಡಿದ್ನಲ್ಲ ಅದೇ ಥರ ಹಾಫ್ ಅನ್ ಇಂಚ್ಗೆ ಬರೋ ಥರ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇವಾಗ ಜಾಸ್ತಿ ಲೇಯರ್ಸ್ ಆಗುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಈ ಮಿಷಿನಲ್ಲಿ ಏನು ಅನಿಸಲ್ಲ, ಸ್ವಲ್ಪ ಲೆಗ್ ಮಿಷಿನ್ಗಳಲ್ಲಿ ಕಷ್ಟ ಆಗ್ಬೋದು. ಹುಷಾರಂಗೆ ನೀಟಾಗೆ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಲೈನಿಂಗ್ನ ತೆಗೆದು ಉಲ್ಟಾ ಮಾಡ್ಕೊಳ್ಳೋಣ. ಅಂದರೆ ಒಳಗಡೆಗೆ ಹಾಕೊಂಡ್ರೆ ಈ ಥರ ಮೇಲ್ಗಡೆಗೆ ಇದು ಬರುತ್ತೆ. ಆಗ ಒಳಗಡೆನೂ ಅಷ್ಟೇ ಮಕ್ಕಳಿಗೆ ಚುಚ್ಚುತ್ತೆ ಅನ್ನೋದೇನಿರಲ್ಲ, ಆಗ ಫಿನಿಶಿಂಗ್ ತುಂಬ ನೀಟಾಗಿ ಬಂದಿರುತ್ತೆ. ಹಾಗಾಗಿ ಇವಾಗ ಇದಕ್ಕೆ ಎಲೆಕ್ಟ್ರಿಕ್ ಕೂಡ ಹಾಕೊತೀನಿ, ಮೇಲ್ಗಡೆ ಮತ್ತು ಕೆಳಗಡೆಗೆ ಎಲೆಕ್ಟ್ರಿಕ್ ಹಾಕೊತೀನಿ. ಎಲೆಕ್ಟ್ರಿಕ್ಕು ಅಷ್ಟೇ, ಇವಾಗ ಏನು ನಾವು ಸೊಂಟನ ತೊಗೊಂಡಿದ್ದೀವೋ ಅದರ 3ರಷ್ಟು ತಗೊಳ್ಳಿ.
ಪೂರ್ತಿ ತಗೋಬಾರ್ದು, 3ರಷ್ಟು ತಗೊಂಡು ನಾವು ಒಂದ್ರ ಮೇಲೆ ಒಂದು 1 ಇಂಚಿಗೆ ಮಾರ್ಕ್ ಅಂದರೆ ಸ್ಟಿಚ್ ಮಾಡ್ಕೋಬೇಕು. ರಫ್ ಮಾಡಿಕೊಂಡು ಅದೇ ಬಿಚ್ಚೋಗ್ದಂಗೆ ಮಾರ್ಕ್ ಮಾಡ್ಕೊಬೇಕು. ಇವಾಗ ನಾನು ಒಂದು ಪಿನ್ನ ತಗೊಂಡು ಪಿನ್ನ ಸಹಾಯದಿಂದ ನಾನು ಎಲೆಕ್ಟ್ರಿಕ್ನ ಹಾಕೊತಾ ಇದ್ದೀನಿ. ನೀವು ದೊಡ್ಡ ಎಲೆಕ್ಟ್ರಿಕ್ಕು ಕೂಡ ಯೂಸ್ ಮಾಡ್ಬೋದು, ಅದಕ್ಕಿಂತ ಇದು ಚೆನ್ನಾಗಿರುತ್ತೆ ಈ ಥರ 2 ಎಲೆಕ್ಟ್ರಿಕ್ಕು ಸಣ್ಣದು ಯೂಸ್ ಮಾಡೋದ್ರಿಂದ. ಇವಾಗ ನಾನು ಎಲೆಕ್ಟ್ರಿಕ್ನ ಒಂದು ಇಂಚ್ ಆಗುವಷ್ಟು ಒಂದ್ರ ಮೇಲೆ ಒಂದಿಟ್ಟು ಸುಮಾರು ಸಲ ರಫ್ನ ಮಾಡ್ಕೊತೀನಿ, ಯಾಕಂದರೆ ಬಿಟ್ಟೋಗ್ಬಾರ್ದು ಅಂತೇಳಿ. ಇವಾಗ ಎರಡನೇ ಎಲೆಕ್ಟ್ರಿಕ್ ಕೂಡ ಹಾಕ್ಕೊಂಡು ಹಾಗೆ ಅದ್ರ ಜೊತೆಗೆ ನಾನು ದಾರನೂ ಕೂಡ ಹಾಕ್ಕೊತಾ ಇದ್ದೀನಿ. ಮಧ್ಯಕ್ಕೆ ದಾರ ಬರುತ್ತೆ. ಸ್ವಲ್ಪ ದೊಡ್ಡ ಪಿನ್ಗಳನ್ನ ಯೂಸ್ ಮಾಡಿ, ತುಂಬ ಚಿಕ್ಕ ಪಿನ್ಗಳು ಯೂಸ್ ಮಾಡಿದ್ರೆ ಅಷ್ಟು ಕಂಫರ್ಟಬಲಾಗಿ ತೆಗಿಯೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ದೊಡ್ಡ ಪಿನ್ಗಳನ್ನ ತಗೊಂಡು ಹಾಕೊಳ್ಳಿ. ಇವಾಗ ಹಾಕ್ತಿರೋದು ನಾನು ದಾರ. ದಾರ ಹಾಕಾದ್ಮೇಲೆ ಅದಕ್ಕೆ ಒಂದು ಫ್ಲವರ್ ಥರ ಮಾಡ್ಕೊಳ್ಳಿ. ನಿಮಗೆ ಯಾವ ಡಿಸೈನ್ ಬರುತ್ತೋ ಆ ಡಿಸೈನ್, ಯಾಕಂದರೆ ಆ ದಾರ ವಾಪಸ್ ಒಳಗಡೆ ಹೋಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಸುಮ್ಮನೆ ಮಾಮೂಲಿ ನಾಟ್ ಥರ ಹಾಕ್ತಾಯಿದ್ದೀನಿ ಅಷ್ಟೇ. ಇದು ದಾರಕ್ಕೂ ನೀವು ತುಂಬ ವೆರೈಟಿ ಡಿಸೈನ್ ಕೂಡ ಮಾಡ್ಕೋಬೋದು, ಅಥವಾ ಇದಕ್ಕೆ ಗೊಂಚಲು ಥರ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಗ ಅದನ್ನು ಸೈಡಿಗೆ ಕಟ್ಟಿದಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈಗ ಇಲ್ಲಿ ನಾನು ಸಿಂಪಲಾಗಿ ಇಷ್ಟು ಮಾಡಿದ್ದೀನಿ ನೋಡಿ, ಮಿಡಿ ಕೂಡ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇದು ಸ್ಟಿಚಿಂಗ್ ಹೇಗಿತ್ತು ಅಂತಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.